ನಮಸ್ಕಾರಗಳಲ್ಲಿ stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಾಗೆ ಆಸ್ ಯೂಶುವಲ್ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಾ ಇದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದೇ ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಇನ್ನೂರ ಹದಿನಾಲ್ಕು ಪಾಯಿಂಟ್ಸ್ ಅಥವಾ zero point one five sorry five one percent positive performance ಬಂದಿದೆ. ನೀವು ನೋಡಬಹುದು ಫ್ಲಾಟ್ ಆಗಿ ಓಪನ್ ಆಗಿದೆ, ಆನಂತರ ಡೌನ್ ಆಗಿದೆ, ನಂತರ ಒಳ್ಳೆ ರಿಕವರಿ ಕಂಡು ಬಂದು ಓವರ್ ಹಾಫ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಡೊನಾಲ್ಡ್ ಟ್ರಂಪ್ ಇಂದ ಒಂದು ಅಪ್ಡೇಟ್ ಬಂದಿದೆ. ಚೀನಾದ ಪ್ರೆಸಿಡೆಂಟ್ ಕ್ಸಿ ಜಿನ್ಪಿಂಗ್ ಜೊತೆ ಶುಕ್ರವಾರ ಮಾತುಕತೆ ಆಡಬಹುದು ಅಂತ ಫೋನ್ ನ ಮೂಲಕ ಈ ಒಂದು ಸುದ್ದಿ ಬಂದಿತ್ತು. ಬಹುಶಃ ಅದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿತೇನೋ ಗೊತ್ತಿಲ್ಲ. Over all half percent up ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನಾಸ್ಡಾಕ್ ಕಂಪೋಸಿಟ್ ಕಡೆ ಬಂದ್ರೆ ಇಲ್ಲಿ ನೂರ ಐವತ್ತಾರು ಪಾಯಿಂಟ್ಸ್ ಅಥವಾ zero point eight one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಂತೂ ಇವತ್ತು ಸಾರಿ ನಿನ್ನೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ನಿನ್ನೆ F I S D S activities ಅನ್ನು ನೋಡಿದ್ರೆ ನೋಡಬಹುದು ನಿನ್ನೆ ಎರಡ್ ಸಾವಿರದ ಎಂಟುನೂರ ಐವತ್ಮೂರು ಕೋಟಿಯನ್ನ ನೆಟ್ ಸೆಲ್ ಮಾಡಿದ್ದಾರೆ F I S. D S ಐದ್ ಸಾವಿರದ ಒಂಬೈನೂರ ಏಳು ಕೋಟಿಯನ್ನು ಬೈ ಮಾಡಿದೆ. ಒಟ್ಟಿನಲ್ಲಿ ಲಾಸ್ಟ್ ಟೂ ಸೆಷನ್ಸ್ ಅಲ್ಲಿ ಎಫ್ ಐ ಎಸ್ ಎರಡು ದಿನ ಸೆಲ್ ಮಾಡಿದ್ದಾರೆ, ಡಿ ಎಸ್ ಒಳ್ಳೆ ಪ್ರಮಾಣದಲ್ಲಿ ಬೈ ಮಾಡಿದ್ದಾರೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ರಿಯಾಕ್ಷನ್ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ವಿಪ್ರೋ ಲಿಮಿಟೆಡ್ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಎಂಟ್ರಸ್ಟ್ ಇಂದ ಮಲ್ಟಿ ಇಯರ್ ಡೀಲ್ ಅನ್ನ ಪಡ್ಕೊಂಡಿದೆ. ಸ್ಟ್ರಾಟಜಿಕ್ ರಿಸೋರ್ಸಸ್ ಗೆ ಸಂಬಂಧಪಟ್ಟಂತೆ ಎಂಟ್ರಸ್ಟ್ ಜೊತೆ ಡೀಲ್ ಅನ್ನ ಮಾಡ್ಕೊಂಡಿದೆ. ಈ ಡೀಲ್ ನ ಕಾರಣಕ್ಕೆ ವಿಪ್ರೋ ಫೋಕಸ್ ಅಲ್ಲಿ ಇರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಎಸ್ ಬ್ಯಾಂಕ್ ಲಿಮಿಟೆಡ್ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಹದಿನಾರು ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ through equities and debt. Equity sale ಮಾಡೋ ಮೂಲಕ ಹಾಗೂ ಡೆಟ್ ನ ಮೂಲಕ ಸುಮಾರು ಹದಿನಾರು ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ನಿನ್ನೆಯ ಬೋರ್ಡ್ ಮೀಟಿಂಗ್ ಅಲ್ಲಿ ಮಾಡಿದೆ. ನಿನ್ನೆ ಅಂತೂ ಸ್ಟಾಕ್ ಅಲ್ಲಿ ಹತ್ತು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂತು. ಅದಕ್ಕೆ ಕಾರಣ ಕೂಡ ನಿನ್ನೆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, ಬ್ಲಾಕ್ ಡೀಲ್ಸ್ ಆಗಿದೆ. ಬ್ಲಾಕ್ ಡೀಲ್ಸ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ನಂತರ ಬೋರ್ಡ್ ಮೀಟಿಂಗ್ ಔಟ್ಕಮ್ ಲೇಟ್ ಆಗಿ ಬಂದಿದೆ. ಈ ಫಂಡ್ ರೈಸ್ ಡಿಸಿಷನ್ ಗೆ ಇವತ್ತು ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಹದಿನಾರು ಸಾವಿರ ಕೋಟಿ ಫಂಡ್ ರೈಸ್ ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಝೈಡಸ್ ಲೈಫ್ ಸೈನ್ಸಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೋಡಬಹುದು, Zydus Life Sciences to invest sixteen million dollar in U S based Agenus for five point nine percent stake. ಈ ಎಜೆನಸ್ ಅಲ್ಲಿ ಐದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಳ್ತಾ ಇದೆ. ಯು ಎಸ್ ಬೇಸ್ಡ್ ಕಂಪನಿ ಇದು. ಇದಕ್ಕಾಗಿ ಹದಿನಾರು ಮಿಲಿಯನ್ ಡಾಲರ್ ಅನ್ನ ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ತಾ ಇದೆ. ಈ ಸುದ್ದಿಯ ಕಾರಣಕ್ಕಾಗಿ ಅಥವಾ ಈ ಅಕ್ವಿಸಿಷನ್ ಕಾರಣಕ್ಕಾಗಿ ಝೈಡಸ್ ಲೈಫ್ ಸೈನ್ಸಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಇಂದ ಅಂತ.
ನಂತರ ಅಶೋಕ್ ಲೇಲ್ಯಾಂಡ್ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಗೆ ಐನೂರ ಎಂಬತ್ಮೂರು ಸಾರಿ ಐನೂರ ನಲವತ್ಮೂರು ಬಿ ಎಸ್ ಸಿಕ್ಸ್ ಡೀಸೆಲ್ ಬಸ್ಗಳ ಆರ್ಡರ್ ಸಿಕ್ಕಿದೆ. ಕಂಪನಿ ಐನೂರ ನಲವತ್ಮೂರು ಬಸ್ಗಳನ್ನು ಸಪ್ಲೈ ಮಾಡಬೇಕಾಗುತ್ತೆ. ಈ ಆರ್ಡರ್ ನ ಕಾರಣಕ್ಕಾಗಿ ಅಶೋಕ್ ಲೇಲ್ಯಾಂಡ್ ಸ್ಟಾಕ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಈ ಆರ್ಡರ್ ನ ನ್ಯೂಸ್ಗೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಒಳ್ಳೆ ಕಂಪನಿ, ಎಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಜೊತೆ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ. ಇವತ್ತು ಒಳ್ಳೆ ಸುದ್ದಿ ಕೂಡ ಬಂದಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಸುದ್ದಿಗೆ ಅಂತ. ನಂತರ ಟಾಟಾ ಕೆಮಿಕಲ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಗೆ I T department ಇಂದ ಒಂದು ಒಳ್ಳೆ ಸುದ್ದಿ ಬಂದಿದೆ. ಅಂದ್ರೆ ಕಂಪನಿಯ ಹಿಂದಿನ ಕೆಲವು ಟ್ಯಾಕ್ಸಸ್ ಗೆ ಸಂಬಂಧಪಟ್ಟಂತೆ ರೀಫಂಡ್ ಆಗ್ತಾ ಇದೆ ಐವತ್ತೈದು ಕೋಟಿ. ಜೊತೆಗೆ ಆ ರೀಫಂಡ್ ವಿತ್ ಇಂಟ್ರೆಸ್ಟ್ ಪೇ ಆಗ್ತಾ ಇದೆ ಕಂಪನಿಗೆ. ಸೊ ಈ ಸುದ್ದಿಯ ಕಾರಣಕ್ಕಾಗಿ ಟಾಟಾ ಕೆಮಿಕಲ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿಗೆ ಐವತ್ತೈದು ಕೋಟಿ ಹಣ ಬರ್ತಿದೆ I T department ಇಂದ. ಹಾಗಾಗಿ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಇದಕ್ಕೇನಾದ್ರೂ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತಾ ಟಾಟಾ ಕೆಮಿಕಲ್ಸ್ ಅಲ್ಲಿ ಅಂತ. ನಂತರ ಎನ್ ಎಲ್ ಸಿ ಇಂಡಿಯಾ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ ರಾಜಸ್ಥಾನ್ ರಾಜ್ಯ ವಿದ್ಯುತ್ ನಿಗಮ್ ಲಿಮಿಟೆಡ್ ನ ಜೊತೆ. ಥರ್ಮಲ್ ಪವರ್ ಸ್ಟೇಷನ್ಸ್ ಅನ್ನ ಸೆಟಪ್ ಮಾಡ್ಲಿಕ್ಕೆ, ಮ್ಯಾನೇಜ್ ಮಾಡ್ಲಿಕ್ಕೆ, ಆಪರೇಟ್ ಮಾಡುವಂತ ಉದ್ದೇಶಕ್ಕಾಗಿ ಈ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಎನ್ ಎಲ್ ಸಿ ಇಂಡಿಯಾ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಇಂಡಿಜಿನ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದರಲ್ಲಿ ಇವತ್ತು ಬ್ಲಾಕ್ ಡೀಲ್ಸ್ ಆಗ್ತಾ ಇದೆ. ಸುಮಾರು ಟೆನ್ ಪರ್ಸೆಂಟ್ ಸ್ಟೇಕ್ ಅನ್ನ ಬ್ಲಾಕ್ ಡೀಲ್ ಮೂಲಕ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದ್ದಾರೆ ಕಾರ್ಲೈಲ್ ಗ್ರೂಪ್ ಅವರು. ಸೊ ಕಾರ್ಲೈಲ್ ಎಕ್ಸಿಟ್ ಆಗ್ತಾ ಇದೆ ಟೆನ್ ಪರ್ಸೆಂಟ್ ಸ್ಟೇಕ್ ಅನ್ನ ಮಾರಾಟ ಮಾಡಿ. ಫ್ಲೋರ್ ಪ್ರೈಸ್ ಐನೂರ ಎಂಬತ್ತು ರೂಪಾಯಿ ಅಂತ ರಿಪೋರ್ಟ್ಸ್ ಬರ್ತಾ ಇದೆ. ಈ ಬ್ಲಾಕ್ ಡೀಲ್ ನ ಕಾರಣಕ್ಕೆ ಇಂಡಿಜಿನ್ ಲಿಮಿಟೆಡ್ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿ ನಾರ್ವೆಯ ಕೋಂಗ್ಸ್ಬರ್ಗ್ ಕಂಪನಿಯ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ ಭಾರತದ ಮೊದಲ ಪೋಲಾರ್ ರಿಸರ್ಚ್ ವೆಸಲ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ. ತುಂಬಾನೇ ಇಂಪಾರ್ಟೆಂಟ್ ಸ್ಟ್ರಾಟಜಿಕ್ ಒಪ್ಪಂದ ಆಗುತ್ತೆ ಇದು. ಏಕೆಂದ್ರೆ ಭಾರತದ ಮೊದಲ ಪೋಲಾರ್ ವೆಸಲ್ ಅಥವಾ ಪೋಲಾರ್ ರಿಸರ್ಚ್ ವೆಸಲ್ ಬಿಲ್ಡ್ ಮಾಡುವಂತ ಒಪ್ಪಂದ. ಈ ಕಾರಣಕ್ಕಾಗಿ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಆರ್ ಸಿಸ್ಟಮ್ಸ್ ಇಂಟರ್ನ್ಯಾಷನಲ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿ ಎ ಐಗೆ ಸಂಬಂಧಪಟ್ಟಂತೆ ಮಾವರಿಕ್ ಜೊತೆ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ, ಪ್ರೊಆಕ್ಟಿವ್ ಫೈನಾನ್ಷಿಯಲ್ ಗವರ್ನೆನ್ಸ್ ಎ ಐಗೆ ಸಂಬಂಧಪಟ್ಟಂತೆ. ಈ ಸುದ್ದಿಯ ಕಾರಣಕ್ಕೆ ಆರ್ ಸಿಸ್ಟಮ್ಸ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ನಂತರ ಟೆಕ್ನೋ ಎಲೆಕ್ಟ್ರಿಕ್ ಇಂಜಿನಿಯರಿಂಗ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Techno Electric wins RailTel contract to develop ten megawatt data center in U P's Noida. ಕಂಪನಿಗೆ ಡೇಟಾ ಸೆಂಟರ್ ಡೆವಲಪ್ ಮಾಡುವಂತ ಕಾಂಟ್ರಾಕ್ಟ್ ಸಿಕ್ಕಿದೆ, ಅದು ರೈಲ್ ಟೆಲ್ ಇಂದ. ಈ ಸುದ್ದಿಯ ಕಾರಣಕ್ಕಾಗಿ ರೈಲ್ ಟೆಲ್ ಹಾಗೂ ಟೆಕ್ನೋ ಎಲೆಕ್ಟ್ರಿಕ್ ಇಂಜಿನಿಯರಿಂಗ್ ಈ ಎರಡು ಷೇರುಗಳು ಕೂಡ ಫೋಕಸ್ ಅಲ್ಲಿ ಇರುತ್ತವೆ. ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಈ ಎರಡು ಷೇರುಗಳಲ್ಲಿ ಅಂತ.
ನಂತರ ಈಥೋಸ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಥ್ರೂ ರೈಟ್ಸ್ ಇಶ್ಯೂ ಮಾಡೋ ಮೂಲಕ. ಸುಮಾರು ನಾನೂರತ್ತು ಕೋಟಿ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಇಥೋಸ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸರ್ವೋಟೆಕ್ ರಿನ್ಯೂವಬಲ್ ಪವರ್ ಸಿಸ್ಟಮ್ಸ್, ನಿನ್ನೆ ಅಂತೂ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿತ್ತು. ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಅದೇನಂತಂದ್ರೆ ಕಂಪನಿ ಮೂವತ್ತ್ ಮೂರು ಕೋಟಿ ಆರ್ಡರ್ ಪಡ್ಕೊಂಡಿದೆ. ಸೋಲಾರ್ ರೂಫ್ ಟಾಪ್ ಪ್ರಾಜೆಕ್ಟ್ ಆಗಿರುತ್ತೆ ಇದು. ಈ ರೂಫ್ ಟಾಪ್ ಪ್ರಾಜೆಕ್ಟ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಿನ್ನೆ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಇವತ್ತು ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ಬೇರೆ ರೀತಿ ಪರ್ಫಾರ್ಮೆನ್ಸ್ ಬರುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ಸರ್ವೋಟೆಕ್ ರಿನ್ಯೂವಬಲ್ ಸಿಸ್ಟಮ್ಸ್ ಅಲ್ಲಿ. ನಂತರ ಕೋಫೋರ್ಜ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಈ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ಅದಕ್ಕೆ ಇವತ್ತು ಎಕ್ಸ್ ಡೇಟ್ ಆಗಿರುತ್ತೆ. ಅಂದ್ರೆ ಸ್ಟಾಕ್ ಪ್ರೈಸ್ ಇವತ್ತು ಅಡ್ಜಸ್ಟ್ ಆಗುತ್ತೆ. ಅರೌಂಡ್ ಎಂಟೂವರೆ ಸಾವಿರ ರೇಂಜ್ ಅಲ್ಲಿ ಇರುವಂತಹ ಸ್ಟಾಕ್ ಪ್ರೈಸ್ ಇವತ್ತು ಡಿವೈಡೆಡ್ ಬೈ ಫೈವ್ ಆಗುತ್ತೆ. ಅಂದ್ರೆ stock face value ten rupees ಇದೆ, ಅದನ್ನ ಟೂ ರುಪೀಸ್ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಹಾಗಾಗಿ ಒನ್ is to five ರೇಷಿಯೋದಲ್ಲಿ stock split ಆಗುತ್ತೆ. ಹಾಗಾಗಿ ಎಂಟೂವರೆ ಸಾವಿರ ಇರುವಂತಹ ಸ್ಟಾಕ್ ಪ್ರೈಸ್ ಇವತ್ತು ಡಿವೈಡೆಡ್ ಬೈ ಫೈವ್ ಆಗಿ ಬರ್ಲಿಕ್ಕೆ ಕಾಣುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಈ ಸ್ಟಾಕ್ ಇದ್ರೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ಕಾಣುತ್ತೆ. ಬಟ್ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಒನ್ಸ್ ನಿಮ್ಗೆ ಅಡಿಷನಲ್ ಶೇರುಗಳು ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅಲ್ಲಿವರೆಗೂ ಡೌನ್ ತೋರಿಸ್ತಾ ಇರುತ್ತೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ. ಬಟ್ ಭಯ ಪಡುವಂತ ಅವಶ್ಯಕತೆ ಏನಿರೋದಿಲ್ಲ. ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಕೆಲವು ಸಲ ಒಂದು ವಾರಕ್ಕೆ ಕ್ರೆಡಿಟ್ ಆಗುತ್ತೆ, ಕೆಲವು ಸಲ ಹದಿನೈದು ದಿನ ಆದ್ರೂ ಆಗೋದಿಲ್ಲ, ಕೆಲವು ಸಲ ಒಂದು ತಿಂಗಳು ಕೂಡ ತಗೊಳುತ್ತೆ. ಬಟ್ ವಿತ್ ಇನ್ ಒನ್ ಮಂತ್ ನಿಮ್ಗೆ ಅಡಿಷನಲ್ ಶೇರುಗಳು ಬರುತ್ತೆ. Don't worry. Price ಇವತ್ತು ಅಡ್ಜಸ್ಟ್ ಆಗುತ್ತೆ. ಅಂದ್ರೆ ಅರೌಂಡ್ ಏಯ್ಟಿ ಪರ್ಸೆಂಟ್ ಡೌನ್ ತೋರಿಸುತ್ತೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇನ್ ಕೇಸ್ ಇದ್ರೆ. ಬಟ್ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ ಇವತ್ತು ಮೂರ್ನಾಲ್ಕು ಕಂಪನಿಗಳ ರಿಸಲ್ಟ್ಸ್ ಇದೆ. As per B S E, N S E ನಲ್ಲಿ ಏನಾದ್ರು ಇನ್ನು ಬೇರೆ ಕಂಪನಿಗಳ ಇದೆಯಾ ಅಂತ ಒಂದ್ಸಲ ನೋಡ್ಕೊಳ್ಬಹುದು. ಆರ್ಡ್ವಿನ್, ಸ್ಯಾಂಪ್ರೆ, ಸ್ಟಾರ್ಲಿಟ್, ಹೀಗೆ ಆರೇಳು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು ಇನ್ ಕೇಸ್ ಯಾವ್ದಾದ್ರು ನಿಮ್ಮ ಹತ್ರ ಸ್ಟಾಕ್ ಇದ್ರೆ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ Skoda tubes I P O ಇವತ್ತು ಲಿಸ್ಟ್ ಆಗ್ತಾ ಇದೆ. ಪ್ರೀಮಿಯಂ ನೋಡಬಹುದು, ಟ್ವೆಂಟಿ ರುಪೀಸ್ ಇದೆ. ಅಂದ್ರೆ ಇಶ್ಯೂ ಪ್ರೈಸ್ ಬಂದು ಒನ್ ಫಾರ್ಟಿ, ಅಂದ್ರೆ ಒನ್ ಸಿಕ್ಸ್ಟಿಗೆ ಲಿಸ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ನೋಡ್ಲಿಕ್ಕೆ ಸಿಗ್ತಾ ಇದೆ. ಅರೌಂಡ್ ಫೋರ್ಟೀನ್ ಪರ್ಸೆಂಟ್ ಪ್ರೀಮಿಯಂ ಇದೆ ಸದ್ಯದ ಮಟ್ಟಿಗೆ. ನಿನ್ನೆ ಕೂಡ ಒಂದು I P O list ಆಯ್ತು, pro storm I P O decent ಲಾಭವನ್ನು ಕೊಡ್ತು. ಅರೌಂಡ್ ನೈನ್ಟೀನ್ ಪರ್ಸೆಂಟ್ ಗೆ ಲಿಸ್ಟ್ ಆಯ್ತು. ಮಾರ್ನಿಂಗ್ ನಾವು ನೋಡಿದಾಗ ಫಿಫ್ಟೀನ್ ಪರ್ಸೆಂಟ್ ಇತ್ತು ಪ್ರೀಮಿಯಂ, ನೈನ್ಟೀನ್ ಪರ್ಸೆಂಟ್ ಗೆ ಲಿಸ್ಟ್ ಆಯ್ತು. ಐದತ್ತು ಪರ್ಸೆಂಟ್ ಡಿಫರೆನ್ಸಸ್ ಆಗುತ್ತೆ. ಪ್ರೀಮಿಯಂ ಎಷ್ಟಿರುತ್ತೋ ಅದಕ್ಕೆ ಪ್ಲಸ್ ಆಗ್ಬೋದು ಅಥವಾ ಮೈನಸ್ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಇವತ್ತು ನೋಡೋಣ ಸ್ಕೋಡಾ ಟ್ಯೂಬ್ಸ್ ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ಇನ್ ಕೇಸ್ ಯಾರಿಗಾದ್ರೂ ಅಲರ್ಟ್ ಆಗಿದ್ರೆ ಅಬ್ಸರ್ವ್ ಮಾಡಿ ನಿಮ್ಗೆ ಎಷ್ಟು ಲಾಭ ಆಗುತ್ತೆ ಇವತ್ತು ಅಂತ. ಹಾಗೆ ಇನ್ನು ಕೆಲವು ಕಂಪನಿಗಳು ಇವತ್ತು ಫೋಕಸ್ ಅಲ್ಲಿ ಇರ್ತವೆ. Especially block deals, bulk deals ಜಾಸ್ತಿ ಆಗ್ತಾ ಇದಾವೆ. ನಿನ್ನೆ ವಿಡಿಯೋದಲ್ಲಿ ನಾನು ಈಗಾಗಲೇ ಕವರ್ ಮಾಡಿದ್ದು ಆದಿತ್ಯ ಬಿರ್ಲಾ ಫ್ಯಾಷನ್ ಅಲ್ಲಿ, ಟಾಟಾ ಟೆಕ್ನಾಲಜೀಸ್ ಅಲ್ಲಿ, ಆಲ್ಕೆಮ್ ಲ್ಯಾಬೊರೇಟರೀಸ್ ಅಲ್ಲಿ, ಈ ಕಂಪನಿಗಳಲ್ಲೂ ಕೂಡ ಇವತ್ತು ಬ್ಲಾಕ್ ಡೀಲ್ಸ್ ಆಗ್ತಿದೆ. ಅವುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ನಮ್ಮ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಆಸ್ ಆಫ್ now ನೋಡಬಹುದು. ಐವತ್ತೈದು ಪಾಯಿಂಟ್ಸ್ ಅಥವಾ zero point two percent positive performance ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳನ್ನು ನೋಡಿದ್ರೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಟ್ರೆಂಡ್ ಪಾಸಿಟಿವ್ ಇದೆ, ಕೈ ಪಾಸಿಟಿವ್ ಇದೆ. ಸ್ಟ್ರೈಟ್ ಟೈಮ್ಸ್ ಮಾತ್ರ ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ, ಇನ್ನೆಲ್ಲವೂ ಕೂಡ ಪಾಸಿಟಿವ್ ಇದೆ ನೋಡಬಹುದು. ಏಷ್ಯನ್ ಮಾರ್ಕೆಟ್ಸ್ ಇವತ್ತು ಕೂಡ ಪಾಸಿಟಿವ್ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ನಿನ್ನೆ ಕೂಡ ಇದೇ ರೀತಿ ಪಾಸಿಟಿವ್ ಇತ್ತು, ಪಾಸಿಟಿವ್ ಆಗಿ ಓಪನ್ ಆಯ್ತು ಮಾರ್ಕೆಟ್, ಬಟ್ ಆ ನಂತರ ಡೌನ್ ಆಯ್ತು. ಇವತ್ತು ಕೂಡ ಪಾಸಿಟಿವ್ ಟ್ರೆಂಡ್ ಇದೆ, ನೋಡೋಣ. ಪಾಸಿಟಿವ್ ಆಗಿ ಓಪನ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಕ್ಲೋಸಿಂಗ್ ಕೂಡ ಪಾಸಿಟಿವ್ ಆಗಿರೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನೋಡ್ಬೇಕಾಗುತ್ತೆ. ಆಸ್ ಆಫ್ now trend ಅಂತೂ ಪಾಸಿಟಿವ್ ಇದೆ. ಹಾಗೆ ನಾವು ಯು ಎಸ್ ಡೌ ಜೋನ್ಸ್ ನ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಿನ್ನೆ ಇಲ್ಲಿ ನೆಗೆಟಿವ್ ಇತ್ತು, ಇವತ್ತು ಇಲ್ಲಿ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಇವತ್ತಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.